8ನೇ ತರಗತಿ ಕನ್ನಡ ಪಠ್ಯಪೂರಕ 3 ಮಗಳಿಗೆ ಬರೆದ ಪತ್ರ ಪ್ರಶ್ನೋತ್ತರಗಳು. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಈ ಪತ್ರವನ್ನು ನೆಹರೂರವರು ಯಾರಿಗೆ ಬರೆದಿದ್ದಾರೆ? ಉತ್ತರ, ಈ ಪತ್ರವನ್ನು ನೆಹರು ಅವರು ಅವರ ಮಗಳಾದ ಇಂದಿರಾ ಪ್ರಿಯದರ್ಶಿನಿ ಅವರಿಗೆ ಬರೆದಿದ್ದಾರೆ. ಪ್ರಶ್ನೆ 2, ಯುಎನ್ ಸ್ತಾಂಗ್ ಭರತಖಂಡಕ್ಕೆ ಏಕೆ ಬಂದನು? ಉತ್ತರ, ಯುಎನ್ ಸ್ತಾಂಗ್ ಭರತಖಂಡಕ್ಕೆ ಜ್ಞಾನಾರ್ಜನೆ, ವಿವೇಕ ಸಾಧನೆಗಾಗಿ ಬಂದನು. ಪ್ರಶ್ನೆ 3, ನಳಂದ ವಿಶ್ವವಿದ್ಯಾನಿಲಯವು ಎಲ್ಲಿತ್ತು? ಉತ್ತರ, ನಳಂದ ವಿಶ್ವವಿದ್ಯಾನಿಲಯ ಪಟಲಿಪುತ್ರದ ಬಳಿ ಇತ್ತು. ಈಗ ಅದನ್ನು ಪಾಟ್ನಾ ಎಂದು ಕರೆಯುವರು. ಪ್ರಶ್ನೆ 4, ದಕ್ಷಿಣ ದೇಶದಿಂದ ಬಂದ ಯಾತ್ರಿಕ ಅವನ ವೇಷದ ಬಗ್ಗೆ ಏನು ಹೇಳುತ್ತಿದ್ದನು? ಉತ್ತರ, ದಕ್ಷಿಣ ದೇಶದಿಂದ ಬಂದ ಯಾತ್ರಿಕನನ್ನು ಇದೇನೋ ವೇಷವೆಂದು ಯಾರಾದರೂ ಕೇಳಿದರೆ, ನನ್ನ ಜ್ಞಾನವಷ್ಟಿದೆ, ಈ ತಾಮ್ರದ ರೇಖುಗಳನ್ನು ಬಿಗಿಸದೆ ಹೋದೆ ನಾನಾದರೆ ನನ್ನ ಹೊಟ್ಟೆ ಬಿರಿದೀತು. ನನ್ನ ಸುತ್ತ ಸುಳಿಯುವ ಅಜ್ಞಾನಿಗಳ ಕಂಡೆ ನಗೆ ಅಯ್ಯೋ ಅನಿಸುತ್ತದೆ. ಅವರೆಲ್ಲ ಕತ್ತಲೆಯಲ್ಲಿ ತಡವಿ ಆಡುತ್ತಿದ್ದಾರೆ. ಅವರಿಗಾಗಿ ನಾ ನನ್ನ ನೆತ್ತಿಯ ಮೇಲೆ ದೀಪ ಹೊತ್ತಿದ್ದೇನೆ ಅನ್ನುವನು. ಪ್ರಶ್ನೆ 5, ಬಾಪೂಜಿಯವರ ವ್ಯಕ್ತಿತ್ವದ ಬಗ್ಗೆ ನೆಹರೂರವರು ಏನು ಹೇಳಿದ್ದಾರೆ? ಉತ್ತರ, ಬಾಪೂಜಿಯವರ ವ್ಯಕ್ತಿತ್ವ ಪ್ರಶಂಸನೀಯವಾದದ್ದು. ಸೆರೆಮನೆಯಲ್ಲಿದ್ದರೂ ಅವರ ಸಂದೇಶದ ಯಕ್ಷಿಣಿಯು ದೇಶದ ಕೋಟ್ಯಾನುಕೋಟಿ ಭಾರತೀಯರ ಹೃದಯವನ್ನು ಸೂರೆಗೊಂಡಿದೆ ಎಂದು ಬಾಪೂಜಿಯವರ ವ್ಯಕ್ತಿತ್ವದ ಬಗ್ಗೆ ನೆಹರೂರವರು ಹೇಳಿದ್ದಾರೆ. ಪ್ರಶ್ನೆ 6, ತೆರೆಮರೆಯಲ್ಲಿ ಕೆಲಸ ಮಾಡಿದರೆ ಯಾವ ಅರ್ಥ ಬರುತ್ತದೆ? ಉತ್ತರ, ತೆರೆಮರೆಯಲ್ಲಿ ಕೆಲಸ ಮಾಡಿದರೆ ಭಯವಿದೆ ಎಂಬ ಅರ್ಥ ಬರುತ್ತದೆ.